ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಕೊಚಿಮುಲ್ ನಿರ್ದೇಶಕರು ಆದಂಥ ನಾಗರಾಜಣ್ಣವರೇ, ಅದೇ ಥರ ನಮ್ಮ ಸ್ನೇಹಿತರು ಆದಂಥ ಶ್ಯಾಮೇಗೌಡ್ರೆ, ನಮ್ಮ ಈ ಒಂದು ಚುನಾವಣೆ ಉಸ್ತುವಾರಿ ವಹಿಸಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅಣ್ಣವರೇ, ಶ್ರೀನಿವಾಸ ರೆಡ್ಡಿ ಅವರೇ, ಪ್ರಭಾಕರ್ ಅವರೇ, ನಮ್ಮ DCC bank ನಿರ್ದೇಶಕರು ಆದಂಥ ರಘುಪತಿ ರೆಡ್ಡಿ ಅವರೇ, ಶಂಕರಣ್ಣ ಅವರೇ, ಶಂಕರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ನಾಯಕರೇ, ಸ್ನೇಹಿತರೆ, ಈ ಒಂದು ಚುನಾವಣೆ ಯಾವ ಥರ ನಡೀತು ಏನು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ನಾಯಕರೆಲ್ಲ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಬೇಡ. ಇನ್ನು ಏನು ಡೈರಿಗಳಲ್ಲಿ ನಮ್ಮ ಹಾಲು ಉತ್ಪಾದಕರಿಗೆ ಏನೇನು ಕಷ್ಟಗಳಿದೆ ಏನು ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಮೊನ್ನೆ ಅಧ್ಯಕ್ಷರು ಎಲ್ಲನೂ ತಿಳಿಸ್ಕೊಟ್ಟಿದ್ದಾರೆ. ಡೈರಿ ಬಿಲ್ಡಿಂಗ್ಗಳಿಲ್ಲ, ಹಸುಗಳಿಗೆ ಲೋನ್ ಕೊಡಿಸ್ಬೇಕು, ಈ ಥರ ಕಷ್ಟ ಕಾರ್ಪಣ್ಯಗಳೆಲ್ಲನೂ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಮುತುವರ್ಜಿ ವಹಿಸಿ ನಮ್ಮ ಇಬ್ಬರೂ ನಮ್ಮ ನಿರ್ದೇಶಕರು ಸೇರಿ ನಮ್ಮ DCC bank ನಿರ್ದೇಶಕರು ಲೋನ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋದನ್ನು ಸತ್ಯನೇ. ಲೋನು ಕೊಡಿಸ್ತಾರೆ. ಹಸುಗಳಿಗಾಗಲಿ ಡೈರಿ ಒಂದು ಉಪಕರಣಗಳಿಗಾಗಲಿ ಎಲ್ಲನೂ ಲೋನ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಕೂಡ ಅವರೆಲ್ಲರೂ ಸ್ಪಂದಿಸ್ತಾರೆ. ಯಾರೂ ನಮ್ಮಲ್ಲಿ ಇರೋರು ಯಾರೂ ನಮ್ಮ ಡೆಲಿಗೇಟ್ಸು, ನಮ್ಮ ಮತಬಾಂಧವರು ಏನಿದ್ರು ಅವರೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದ ತಿಳಿಸ್ತಾ ಈ ಒಂದು ಏನು ಪ್ರೆಸ್ ಮೀಟು ವಿಸ್ತಾರವಾಗಿ ಆಯಿತು. ತುಂಬ ಹೊತ್ತಿಂದಾನು ತಾವೆಲ್ಲರೂ ಕೂತ್ಕೊಂಡು ನಮ್ಮ ನಿರ್ದೇಶಕರಿಗೆ ಎಲ್ಲನೂ ಒಳ್ಳೆ ಉತ್ತಮವಾದ ಕ್ವಶನ್ಗಳನ್ನು ಕೇಳಿದ್ದೀರಾ. ತಮಗೂ ಧನ್ಯವಾದ ಹೇಳಿ ಮುಗಿಸ್ತಾ ಇದ್ದೀನಿ.
ಸರ್, ಈಗ
ಜಿದ್ದಾಜಿದ್ದಿನೇ ನಡೆಯೋದು.
ಎಲ್ಲೋ ಒಂದು ಕಡೆಗೆ ಸವಾಲಿಗೆ ಎದುರೇಟ್ ಕೊಟ್ರ ಅಂತ.
ಏಯ್,
ವಾರ್ಡ್ ನಂಬರ್ 2 ನಲ್ಲಿ ಆಗಿರುವಂತ ಇದಕ್ಕೆ ನೀವು ಇಲ್ಲಿ ಪ್ರತೀಕಾರ
ಅದು ಬೇರೆ ಚುನಾವಣೆ, ಇದು ಬೇರೆ ಚುನಾವಣೆ. ಅಲ್ಲಿ ಯಾರು ಏನು ಮಾಡೋಕ್ಕಾಗಲಿಲ್ಲ. ನನ್ನ ಅದೃಷ್ಟ ಸರಿ ಇರಲಿಲ್ಲ. ನಾನು ಸ್ವಲ್ಪ ಅಂತರದಿಂದ ಸೋತೆ. ಎಲ್ಲ ಅಡ್ವೊಕೇಟ್ಸ್ ಇದ್ದಾರೆ, ಎಲ್ಲ ಲಾಯರ್ಸು, ಡಾಕ್ಟರ್ಸು ಎಲ್ಲ ಇದ್ದಾರೆ. ಯಾರನ್ನು ಬಿಟ್ಕೊಡೋ ಸಮಸ್ಯೆನೇ ಇಲ್ಲ. ಎಲ್ಲ ಇರ್ತದೆ. ಎಲ್ಲರೂ ಎಲ್ಲ ನಮ್ಮ ಪಕ್ಷದನ್ನ ಸದೃಢವಾಗಿ ಕಟ್ಟಲು ನಾವೆಲ್ಲರೂ ಇಚ್ಛಿಸ್ತೀವಿ.